Shivaraj Kumar ನಟನೆಯ ಬಹು ನಿರೀಕ್ಷಿತ ಭೈರತಿ ರಣಗಲ್ ಸಿನಿಮಾ ಆಗಸ್ಟ್ ಹದಿನೈದರಂದು ಬಿಡುಗಡೆಯಾಗಲಿದೆ. ನಿನ್ನೆ ಈ ಸಿನಿಮಾದ ಸುದ್ದಿಗೋಷ್ಠಿ ನಡೆದಿದ್ದು, ವೇದಿಕೆಯಲ್ಲಿ ಶಿವರಾಜ್ ಕುಮಾರ್ ಅವರು ಸಿನಿಮಾ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇಂತಹ ಒಂದು ಪಾತ್ರವನ್ನ ಸೃಷ್ಟಿ ಮಾಡಿದ ನಿರ್ದೇಶಕ ನರ್ತನ್ ಅವರಿಗೆ ನಾನು ಮೊದಲು ಧನ್ಯವಾದವನ್ನ ಹೇಳಬೇಕು. ಆರಂಭದಲ್ಲಿ ಮಫ್ತಿ ಸಿನಿಮಾ ಮಾಡುವಾಗ ನನಗೆ ಭಯ ಇತ್ತು. ಇಂಟರ್ವಲ್ ನಂತರ ಬರುವ ಪಾತ್ರ ಇದೆಲ್ಲ ಬೇಕಾ ಅಂತ ಗೀತಾಗೂ ಕೂಡ ಪ್ರಶ್ನೆ ಇತ್ತು. ಮುರಳಿ ನಮ್ಮ ಮಾವನ ಮಗ, ಅವರಿಗೆ ಇಲ್ಲ ಅಂತನೂ ಹೇಳಕ್ಕೆ ಆಗಲ್ಲ. ನಂತರ ನರ್ತನ್ ಒತ್ತಾಯ ಮಾಡಿದಾಗ ಧೈರ್ಯ ಬಂತು. ಯಾರಿಗೆ ಹೆಸರು ಬರುತ್ತೆ ಅನ್ನೋದು ಮುಖ್ಯ ಅಲ್ಲ, ಚೆನ್ನಾಗಿ ಓಡುತ್ತಿರುವ ಸಿನಿಮಾದಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ ಅನ್ನೋದು ನಮ್ಮ ಭಾಗ್ಯ. ನಂತರ ಆ ಪಾತ್ರ ನನಗೆ ಇಷ್ಟವಾಯಿತು. ಡೈಲಾಗ್ನಲ್ಲಿ ಒಂದು ಎನರ್ಜಿ ಇದೆ, ಅದೇ ಪಾತ್ರವನ್ನ ಇಟ್ಟುಕೊಂಡು ಭೈರತಿ ರಣಗಲ್ ಸಿನಿಮಾವನ್ನ ಮಾಡಲಾಗಿದೆ. ಆಗಸ್ಟ್ ಹದಿನೈದರಂದು ಸಿನಿಮಾ ರಿಲೀಸ್ ಮಾಡುತ್ತಿರುವುದು ಪೈಪೋಟಿಗಾಗಿ ಅಲ್ಲ, ರಜೆಯ ದಿನ ಬೇಕು ಅಂತ ನಾವು ಕೂಡ ಕಾದಿರ್ತೇವೆ. ಗೋಸ್ಟ್ ಸಿನಿಮಾಗೂ ಇದೇ ರೀತಿಯಾಗಿತ್ತು. ರಜಾ ದಿನ ಇದ್ದಾಗ ಯಾರಾದರೂ ಆಯ್ಕೆ ಮಾಡ್ತಾರೆ. ಶೇಕಡ ಎಪ್ಪತ್ತೈದರಿಂದ ಎಂಬತ್ತರಷ್ಟು ಸಿನಿಮಾ ಕೆಲಸ ಮುಗಿದಿದೆ. ಇನ್ನು ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಶೂಟಿಂಗ್ ಮಾತ್ರ ಬಾಕಿ ಉಳಿದಿದೆ. ಜೊತೆಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಕೂಡ ಮಾಡಲಾಗ್ತಿದ್ದು, ರವಿ ಬಸ್ರೂರು ಹಿನ್ನೆಲೆ ಸಂಗೀತ ಮಾಡಬೇಕು ಮತ್ತು ಹಾಡುಗಳನ್ನ ಕೊಡಬೇಕು ಎಂದು ಶಿವಣ್ಣ ಹೇಳಿದ್ದಾರೆ. ಕರಟಕ ದಮನಕ ಚಿತ್ರ ರಾಜ್ಯದಾದ್ಯಂತ ಯಶಸ್ವಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಈ ಸಲುವಾಗಿ ನಟ ಶಿವರಾಜ್ ಕುಮಾರ್ ಉತ್ತರ Karnataka ದ ಕಡೆ ವಿಜಯ ಯಾತ್ರೆಗೆ ಹೊರಟಿದ್ದಾರೆ. ಕೇವಲ ಶಿವರಾಜ್ ಕುಮಾರ್ ಮಾತ್ರವಲ್ಲ, ನಿರ್ದೇಶಕ ಯೋಗರಾಜ್ ಭಟ್ ಸೇರಿದಂತೆ ಚಿತ್ರತಂಡದ ಅನೇಕ ಸದಸ್ಯರು ಉಪಸ್ಥಿತರಿರುತ್ತಾರೆ. ಅಲ್ಲಿನ ಸ್ಥಳೀಯ ಜನರ ಸಂದರ್ಶನ, ಚಿತ್ರಮಂದಿರಗಳಿಗೆ ಭೇಟಿ ನೀಡಿ ಪತ್ರಿಕಾಗೋಷ್ಠಿಯನ್ನ ಕೂಡ ನಡೆಸಲಿದ್ದಾರೆ. ಇಂದು ಶುರುವಾಗಿರುವ ಈ ಯಾತ್ರೆ ನಾನಾ ಊರುಗಳಲ್ಲಿ ಸಂಚರಿಸಲಿದೆ. ಇಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರಕ್ಕೆ ಚಿತ್ರದುರ್ಗದ ಬಸವೇಶ್ವರ ಚಿತ್ರಮಂದಿರಕ್ಕೆ ಭೇಟಿ ನೀಡಿದ್ದು, ಮಧ್ಯಾಹ್ನ ಹನ್ನೆರಡೂವರೆಯಿಂದ ಎರಡು ಗಂಟೆಯವರೆಗೆ ದಾವಣಗೆರೆಯ ತ್ರಿನೇತ್ರ ಚಿತ್ರಮಂದಿರದಲ್ಲಿ ಚಿತ್ರತಂಡ ಇತ್ತು. ಇನ್ನು ಸಂಜೆ ನಾಲ್ಕರಿಂದ ಐದು ಮೂವತ್ತರವರೆಗೆ ಹೊಸಪೇಟೆಯ ಸರಸ್ವತಿ ಚಿತ್ರಮಂದಿರದಲ್ಲಿ, ಸಂಜೆ ಆರರಿಂದ ಏಳು ಬಳ್ಳಾರಿಯ ಗಂಗಾ ಚಿತ್ರಮಂದಿರದಲ್ಲಿ ಚಿತ್ರತಂಡ ಸಿಗಲಿದೆ. ಸ್ಯಾಂಡಲ್ವುಡ್ ಹಾಸ್ಯ ನಟ ಕೋಮಲ್ ಇದೀಗ ಕಾಲಿವುಡ್ಗೆ ಕಾಲಿಟ್ಟಿದ್ದಾರೆ. ತಮಿಳಿನ ಖ್ಯಾತ ನಟನ ಜೊತೆ ಕೋಮಲ್ ತೆರೆ ಹಂಚಿಕೊಳ್ತಿದ್ದು ಚಿತ್ರದ ಅಪ್ಡೇಟ್ ಶೇರ್ ಮಾಡಿಕೊಂಡಿದ್ದಾರೆ. ಇದೀಗ ತಮಿಳು ಸಿನಿಮಾದ ಶೂಟಿಂಗ್ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡ್ತಿದೆ. ತಮಿಳು ಲೆಜೆಂಡರಿ ಆಕ್ಟರ್ ಶಿವಾಜಿ ಗಣೇಶನ್ ಪುತ್ರ ಪ್ರಭು ಜೊತೆ ಕೋಮಲ್ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಶೂಟಿಂಗ್ ಸೆಟ್ನಲ್ಲಿ ನಟ ಪ್ರಭು ಜೊತೆ ಮಾತನಾಡುತ್ತಿರುವ ವಿಡಿಯೋವನ್ನ ಶೇರ್ ಮಾಡಿ ಪ್ರಭು ಜೊತೆ ತೆರೆ ಹಂಚಿಕೊಳ್ತಿರೋದು ಖುಷಿ ಕೊಟ್ಟಿದೆ ಎಂದು ಕೋಮಲ್ ಸಾಮಾಜಿಕ ಜಾಲತಾಣದಲ್ಲಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಇದು ನನ್ನ ಮೊದಲ ತಮಿಳು ಸಿನಿಮಾ ಎಂದು ಬರೆದುಕೊಂಡಿದ್ದಾರೆ.
ಉತ್ಸವ್ ಗೋನವಾರ ನಿರ್ದೇಶನದ ಫೋಟೋ ಸಿನಿಮಾವು ಮಾರ್ಚ್ ಹದಿನೈದರಂದು ತೆರೆ ಕಾಣ್ತಿದೆ. ಈ ಸಿನಿಮಾದ ಟ್ರೇಲರ್ ಈಗಾಗಲೇ ರಿಲೀಸ್ ಆಗಿದ್ದು ಎಲ್ಲರ ಗಮನವನ್ನ ಸೆಳೆದಿದೆ. ಫೋಟೋ ಸಿನಿಮಾವನ್ನ ಖ್ಯಾತ ನಟ ಪ್ರಕಾಶ್ ರಾಜ್ ಅವರು ಮುಂದೆ ನಿಂತು ರಿಲೀಸ್ ಮಾಡಿಸುತ್ತಿದ್ದಾರೆ. ಇನ್ನು ಫೋಟೋ ಸಿನಿಮಾವನ್ನ ಪ್ರಸ್ತುತಪಡಿಸುತ್ತಿರುವ ಅವರು ಕೇವಲ ಮಲ್ಟಿಪ್ಲೆಕ್ಸ್ನಲ್ಲಿ ಮಾತ್ರ ತೆರೆಗೆ ತರುವುದಕ್ಕೆ ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಈ ಸಿನಿಮಾದ ಟಿಕೆಟ್ ದರವನ್ನ ಕೂಡ ಪ್ರಕಾಶ್ ರಾಜ್ ಬದಲಾಯಿಸಿದ್ದಾರೆ. ಎಲ್ಲಾ ಕಡೆಯಲ್ಲೂ ಈ ಸಿನಿಮಾದ ದರವನ್ನ ನೂರ ಐವತ್ತು ರೂಪಾಯಿಗಳಿಗೆ ನಿಗದಿಯನ್ನ ಮಾಡಲಾಗಿದೆ. ಇನ್ನು ಕೊರೋನಾ ಸಮಯದಲ್ಲಿ ಮೊದಲ ಬಾರಿಗೆ ಲಾಕ್ಡೌನ್ ಘೋಷಣೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಮಾಡಿದ್ರು. ಈ ಧ್ವನಿ ತುಣುಕನ್ನ ಈ ಸಿನಿಮಾದಲ್ಲಿ ಬಳಸಿಕೊಳ್ಳಲಾಗಿದೆ. ಆ ಬಗ್ಗೆ ಚಿತ್ರತಂಡಕ್ಕೆ ಪ್ರಶ್ನೆ ಎದುರಾಗಿದ್ದು ಚಿತ್ರತಂಡ ಪ್ರತಿಕ್ರಿಯೆಯನ್ನ ಕೂಡ ನೀಡಿದೆ. ಮುಖ್ಯವಾಗಿ ಈ ಸಿನಿಮಾವನ್ನ ರಾಜಕೀಯಗೊಳಿಸಬೇಡಿ ಎಂದು ನಟ ಪ್ರಕಾಶ್ ರಾಜ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಲವು ಚಿತ್ರೋತ್ಸವಗಳಲ್ಲಿ ಎಲ್ಲರ ಗಮನ ಸೆಳೆದಿರುವ ಈ ಸಿನಿಮಾದಲ್ಲಿ ಮಹದೇವ್ ಹಡಪದ್, ಸಂಧ್ಯಾ ಅರಕೆರೆ, ವೀರೇಶ್ ಗೋನವಾರ, ಜಹಂಗೀರ್, ಡಿಂಗ್ರಿ ನರೇಶ್ ಮುಂತಾದವರು ನಟಿಸಿದ್ದಾರೆ. Kannada ದ ಕಿರುತೆರೆ ನಾಗಿಣಿ, ಬಿಗ್ ಬಾಸ್ ಟಫ್ ಸ್ಪರ್ಧಿ ದೀಪಿಕಾ ದಾಸ್ ಮತ್ತು ಬಹುಕಾಲದ ಗೆಳೆಯ ದೀಪಕ್ ಗೋವಾದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. Bengaluru ಇನಲ್ಲಿ ಅದ್ದೂರಿಯಾಗಿ ರಿಸೆಪ್ಷನ್ ಮಾಡಿಕೊಂಡು ಸಿನಿಮಾ ಮತ್ತು ಕಿರುತೆರೆ ಸ್ನೇಹಿತರನ್ನ ಆಹ್ವಾನಿಸಿದ್ರು. ಮದುವೆ ವಿಚಾರಕ್ಕೆ ಸುದ್ದಿಯಲ್ಲಿ ದೀಪಿಕಾ ದಾಸ್ ಮೊದಲ ಸಲ ತಮ್ಮ ಬಾಳ ಸಂಗಾತಿ ಬಗ್ಗೆ ಮಾತನಾಡಿದ್ದಾರೆ. ದೀಪಕ್ ಯಾರು ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ಅಲ್ಲದೆ ದೀಪಕ್ ಹೇಗೆ ಸಡನ್ ಆಗಿ ಪರಿಚಯ ಆದ್ರು ಅಂತ ಹಲವು ಪ್ರಶ್ನೆಗಳು ಕೂಡ ಇವೆ. ಹಲವು ವರ್ಷಗಳಿಂದ ದೀಪಕ್ ಪರಿಚಯ, ಆದ್ರೆ ಡೇಟಿಂಗ್ ಮಾಡಲು ಶುರು ಮಾಡಿ ಒಂದು ವರ್ಷ ಆಯಿತು. ನಮ್ಮ ಹುಡುಗ ಪಕ್ಕಾ ದೇಸಿ Kannada ದವರು, Bengaluru ಹುಡುಗ, ಇಲ್ಲೇ ಅಕ್ಕಪಕ್ಕ ಅಂದ್ರೂ ರಾಜರಾಜೇಶ್ವರಿ ನಗರದ ಹುಡುಗ. ಫೈನಲಿ ನಾನು ಮದುವೆ ಆಗಿದ್ದೇನೆ, ದೀಪಕ್ ಅವರನ್ನ ಮದುವೆ ಆಗಿದ್ದೇನೆ. ತ್ರೀ ಡಿ ವರ್ಲ್ಡ್ನಲ್ಲಿ ಇದ್ದೀವಿ. ಇನ್ನು ಮಾಧ್ಯಮಗಳು ಇರಲಿಲ್ಲ ಅಂದಿದ್ರೆ ದೀಪಿಕಾ ದೀಪಿಕಾ ದಾಸ್ ಆಗಿ ಗುರುತಿಸಿಕೊಳ್ಳಲು ಆಗ್ತಿರ್ಲಿಲ್ಲ. ನಮ್ಮ ಮದುವೆಯನ್ನ ನಾವು ಸೀಕ್ರೆಟ್ ಆಗಿ ಇಟ್ಟಿರ್ಲಿಲ್ಲ. ಹಲವು ತಿಂಗಳುಗಳಿಂದ ತಯಾರಿಯನ್ನ ನಡೆಸ್ತಿದ್ವಿ. ಡೆಸಿಗ್ನೇಷನ್ ಮದುವೆ ಆಗಬೇಕು ಎಂದು ನನಗೆ ಆಸೆ ತುಂಬಾನೇ ಇತ್ತು. ಹೀಗಾಗಿ ಅಲ್ಲಿ ಮದುವೆ ಮಾಡಿಕೊಂಡಿದ್ದು. ದೀಪಕ್ ಅವರದು ದೊಡ್ಡ ಕುಟುಂಬ ಆಗಿದ್ದು ಎಲ್ಲರೂ Bengaluru ಇನಲ್ಲಿ ಇರುವುದು. ಆದರೂ ಕೂಡ ಅವರು ನನ್ನ ಮಾತಿಗೆ ಒಪ್ಪಿಗೆಯನ್ನ ಕೊಟ್ಟು ನನ್ನ ಆಸೆಯಂತೆ ಮದುವೆಯನ್ನ ಮಾಡಿಕೊಂಡ್ರು. ತಿಂಗಳಿಗೆ ಎರಡು ಮೂರು ಸಲ ನಾವು ಗೋವಾಗೆ ಪ್ರಯಾಣ ಮಾಡಿ ಮದುವೆ ತಯಾರಿಯನ್ನ ಮಾಡಿದ್ವು. ಇನ್ನು ದೀಪಕ್ ಮತ್ತು ನಾನು ನಾಲ್ಕೈದು ವರ್ಷಗಳಿಂದ ಪರಿಚಯ. ನಾವು ಮದುವೆ ಮಾಡಿಕೊಳ್ಳಬೇಕು ಅನ್ನೋ ಆಲೋಚನೆ ಇರಲಿಲ್ಲ. ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಮಾಡಿದ ಮೇಲೆ ಮದುವೆಯನ್ನು ಯೋಚನೆ ಇಟ್ಟುಕೊಂಡು ಡೇಟ್ ಮಾಡೋಣ ಅಂತ ಅಂದುಕೊಂಡ್ವಿ. ಒಂದು ವರ್ಷ ಕಳೆಯಿತು, ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಅಂದಮೇಲೆ ಖಂಡಿತ ಮದುವೆ ಆಗಬೇಕು ಅನ್ನೋ ನಿರ್ಧಾರವನ್ನ ತೆಗೆದುಕೊಂಡ್ವಿ ಎಂದು ದೀಪಿಕಾ ದಾಸ್ ಹೇಳಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.